ಪೋಸ್ಟ್ ಮ್ಯಾನ್ ರಂಗಪ್ಪ. ರಂಗಪ್ಪನದೊಂದು ಖಯಾಲಿ. ಆ ಊರಿನಲ್ಲಿ ಯಾರಿಗೆ ಪತ್ರ ಬಂದರೂ ಅಥವಾ ಯಾರೇ ಬರೆದು ಹಾಕಿದ್ದರೂ ಆ ಕಾರ್ಡನ್ನು ಲಕೋಟೆಯಾಗಿದ್ದರೆ ಅದನ್ನು ಒಡೆದು ನೋಡಿಯೋ ಅಂತೂ ಒಮ್ಮೆ ಓದಿಕೊಂಡು ಆ ನಂತರ ಅದನ್ನು ಅಂತೆಯೇ ಅಂಟಿಸಿ ಸಂಬಂಧಪಟ್ಟವರಿಗೆ ತಲುಪಿಸುವುದು. ಆ ಊರಿನಲ್ಲಿ ಕೆಂಚಮ್ಮ ಎಂಬ ಹೆಂಗಸೊಬ್ಬಳು ಪರ ಊರಿನಲ್ಲಿದ್ದ ತನ್ನ ಗಂಡನಿಂದ ಪತ್ರವೋ ಮನಿಯಾರ್ಡರೋ ಬಂದಿದೆಯೇ ಎಂದು ದಿನವೂ ರಂಗಪ್ಪನಲ್ಲಿ ವಿಚಾರಿಸುತ್ತಿದ್ದಳು. ಮಕ್ಕಳ ಫೀಸು, ಖಾಲಿಯಾದ ಅಕ್ಕಿ, ಹತ್ತಿರ ಬರುತ್ತಿರುವ ಹಬ್ಬಕ್ಕೆ ನಾದಿನಿಯರಿಗೆ ಕೊಡಬೇಕಾದ ಬಾಗಿನ, ಮನೆಯ ಮುಂದಿನ ಗೋಡೆಗೆ ಮಾಡಬೇಕಾದ ಸುಣ್ಣ ಬಣ್ಣ, ಹೀಗೆ ಅದೆಷ್ಟೋ ಬೇಡಿಕೆಗಳನ್ನು ಬರೆದು ಕೆಂಚಮ್ಮ ಗಂಡನ ವಿಳಾಸಕ್ಕೆ ಹಾಕಿದ ಪೋಸ್ಟನ್ನು ಎಂದೋ ಓದಿಬಿಟ್ಟಿದ್ದ ರಂಗಪ್ಪನಿಗೆ ಈ ಬಾರಿ ಆಕೆಯ ಮನೆಯ ಬೀದಿಯಲ್ಲಿ ಸಾಗುವಾಗ ಬಾಗಿಲಲ್ಲಿ ನಿಂತ ಆಕೆ ಅದೇ ಕೇಳಿಕೆಯನ್ನು ಕೇಳಿ ತಾನು ಇಲ್ಲವೆಂದು ಹೇಳುವುದಕ್ಕೆ ಮನಸ್ಸು ಬಾರದೆ ತಾನೇ ಆಕೆಯ ಪತಿಯು ಬರೆದಂತೆ ಸಮಾಧಾನದ ಪತ್ರವೊಂದನ್ನು ಹೇಗೋ ಧೈರ್ಯ ಮಾಡಿ ಬರೆದು ತಲುಪಿಸಿಬಿಟ್ಟ. ಆಕೆ ಆತುರವಾಗಿ ಕೈಯಲ್ಲಿ ಪತ್ರವಿಡಿದು ತೃಪ್ತ ಭಾವದಿಂದ ಒಳ ನಡೆದಾಗ ಅವನೂ ಕಣ್ಣು ತುಂಬಿಕೊಂಡಿದ್ದ. ಅವನ ಉದ್ದೇಶವೇನೂ ಕೆಟ್ಟದ್ದಿರಲಿಲ್ಲ. ಆಕೆ ಆಸೆಯ ಕಣ್ಣುಗಳಿಂದ ಮನೆ ಬಾಗಿಲಿನಲ್ಲಿ ನಿಗದಿತ ದಿನ ನಿಂತು ಮನಿಯಾರ್ಡರ್ ಬಂದಿದೆಯೇ ಎಂದು ವಿಚಾರಿಸುವ ಮೊದಲೇ ಹೆಬ್ಬೆಟ್ಟು ಒತ್ತಲು ಇಂಕು ಪ್ಯಾಡು ತೆರೆದಿದ್ದ. ಆದರೆ ಆತನ ದುರದೃಷ್ಟವೋ ಕೆಂಚಮ್ಮನ ಅದೃಷ್ಟವೋ, ಮಾರನೆಯ ದಿನವೇ ಆಕೆಯ ಗಂಡ ಬಸ್ಸಿನಿಂದಿಳಿದು ಊರ ನೆಲದಲ್ಲಿ ಕಾಲಿಟ್ಟಿದ್ದ. ಸಂಭ್ರಮದಿಂದ ಆಕೆ ಮನೆಯ ಮುಂದಿನ ಗೋಡೆಗೆ ಸುಣ್ಣ ಬಣ್ಣ ಮಾಡಿಸುತ್ತಾ ತನ್ನ ಕಿರಿ ಕೂಸಿಗೆ ಹೊಸ ನಿಕ್ಕರು ತೊಡಿಸುವುದನ್ನು ನೋಡಿದ ಗಂಡನಿಗೆ ಹೇಗಾಗಬೇಡ. ಏನು ನಡೆಯಿತೋ ಗಂಡ ಹೆಂಡಿರ ನಡುವೆ? ಮರುದಿನ ಬೆಳಗ್ಗೆ ಆಕೆಯ ಸುಟ್ಟು ಕರಕಲಾದ ದೇಹವನ್ನು ಹೊಸದಾಗಿ ಸುಣ್ಣ ಬಣ್ಣ ಕಂಡಿದ್ದ ಮನೆಯ ಮುಂದೆ ಇಡಲಾಗಿತ್ತು. ಪೋಸ್ಟ್ ಮ್ಯಾನ್ ರಂಗಪ್ಪ ಆ ಹಾದಿಯಲ್ಲಿ ಸುಳಿದು ಹೋಗುತ್ತಾ ಸೈಕಲ್ಲಿನೊಂದಿಗೆ ಕಾಗದಗಳು ಹಣವೂ ಇದ್ದ ಬ್ಯಾಗಿನೊಂದಿಗೆ ನೆಟ್ಟಗೆ ಕೆರೆಯೊಳಗೆ ಹಾದುಬಿಟ್ಟ.